ನಮಸ್ಕಾರ ಪ್ರಿಯ ಪ್ರೇಕ್ಷಕ ಮಿತ್ರರೇ, ಅಂಜನದ ಭವಿಷ್ಯದ ಮೂಲಕ ಕನ್ಯಾ ರಾಶಿಯ ಒಂದು ಡಿಸೆಂಬರ್ ತಿಂಗಳ ಒಂದು ಫಲಾನುಫಲಗಳು ಏನಿದೆ ಎಂಬುದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋಗೆ ಒಂದು ಲೈಕನ್ನು ಕೊಡಿ ಹಾಗೂ ಶೇರನ್ನು ಮಾಡಿ ಹಾಗೂ ನಮ್ಮ ದೇವಾಲಯ ಭಕ್ತಿ ಪೀಠ ಫೇಸ್ಬುಕ್ ಪೇಜನ್ನು ಎಲ್ಲರೂ ಕೂಡ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರೊಟ್ಟಿಗೂ ಕೂಡ ಹಂಚಿಕೊಳ್ಳಿ. ನೋಡಿ ವೀಕ್ಷಕರೇ, ಕನ್ಯಾ ರಾಶಿಯ ಒಂದು ಫಲಾನುಫಲಗಳನ್ನು ನಾವು ನೋಡಿದಾಗ ನೀವು ಹೆಚ್ಚು ಹಣ ಉಳಿಸಲು ಉತ್ತಮ ಸಮಯ. ನಿಮ್ಮ ಮಕ್ಕಳದ ಭವಿಷ್ಯದ ಬಗ್ಗೆ ಆಗಿರ್ಬೋದು, ಅಥವಾ ಒಂದು ಒಳ್ಳೆ ಒಡವೆ ತಗೋಬೇಕು, ಅಥವಾ ಒಂದು ಒಳ್ಳೆ ರೀತಿಯಲ್ಲಿ ಒಂದು ಒಳ್ಳೆ ಏನಾದರೂ ಒಂದು ಚೀಟಿ ಕಟ್ಟೋದಾಗಿರ್ಬೋದು, ಅಥವಾ ಯಾವುದಾದ್ರೂ ಒಂದು ಒಳ್ಳೆ ಕೆಲಸಗಳಿಗೆ ಹಣವನ್ನು ಹೂಡಿಕೆ ಮಾಡುವಂಥ ಒಂದು ವಿಶೇಷವಾದಂಥ ಒಂದು ಸಂದರ್ಭಗಳು ಕೂಡ ಬರುವಂಥ ಸಾಧ್ಯತೆ ಕೂಡ ಇದೆ. ನಿಮ್ಮ ವೃತ್ತಿ ಜೀವನದಲ್ಲಿ ಸಾಕಷ್ಟು ರೀತಿಯಾದಂಥ ಕೆಲಸದಲ್ಲಿ ಬಹಳಷ್ಟು ಒತ್ತಡಗಳು ಕೂಡ ಬರುವಂತಹ ಸಾಧ್ಯತೆ ಇದೆ. ಹಣಕ್ಕೆ ಸಂಬಂಧಿಸಿದ ವಿಚಾರದಲ್ಲಿ ಹಳೆಯ ಸಾಲಗಳಿಂದ ಸ್ವಲ್ಪ ಮುಕ್ತಿ ಆಗುವಂತಹ ಸಾಧ್ಯತೆ ಇದೆ. ಮತ್ತು ಸ್ವಲ್ಪ ನೀವು ಏನು ಕಷ್ಟಪಡ್ತೀರಲ್ಲ ಆ ಶ್ರಮಕ್ಕೆ ತಕ್ಕಂತಹ ಒಂದು ಪ್ರತಿಫಲ ನಿಮಗೆ ಸಿಗುವಂತಹ ಸಾಧ್ಯತೆ ಇದೆ. ಈ ತಿಂಗಳಿನಲ್ಲಿ ಹಣಕಾಸಿನ ವಿಷಯ ವಿಷಯದಲ್ಲಿ ಹೆಚ್ಚು ಲಾಭವೂ ಕೂಡ ದೊರಕುವುದು ಮತ್ತು ಆರ್ಥಿಕ ಸ್ಥಿತಿಯು ಕೂಡ ಬಹಳಷ್ಟು ಬಲಗೊಳ್ಳುತ್ತದೆ. ನಿಮ್ಮ ಮನಸ್ಸು ಆತ್ಮವಿಶ್ವಾಸದಿಂದ ಕೂಡಿಕೊಂಡಿರುತ್ತದೆ. ನೀವು ನಿಮ್ಮ ಕೆಲಸದ ಮೇಲೆ ಸಾಕಷ್ಟು ಶ್ರದ್ಧಾ ಮತ್ತು ಭಕ್ತಿಪೂರ್ವಕವಾಗಿ ಅದನ್ನು ಕೆಲಸದಿಂದ ಮಾಡ್ತೀರಾ. ಕೆಲಸವನ್ನು ಒಂದು ಶ್ರದ್ಧೆಯಿಂದ ಮಾಡುವಂತಹ ವ್ಯಕ್ತಿತ್ವ ನಿಮ್ಮಲ್ಲಿ ನಿಮ್ಮ ಮೇಲೆ ಇರುವಂತಹ ಸಾಧ್ಯತೆ ಕೂಡ ಇದೆ. ಮತ್ತು ವಿಶೇಷವಾಗಿ ಹೇಳೋದಾದರೆ ನಿಮ್ಮ ಸಂಗಾತಿಯಿಂದ ನಿಮಗೆ ವಿಶೇಷವಾದಂಥ ಲಾಭ. ಮತ್ತು ನಿಮ್ಮ ವ್ಯಾಪಾರವನ್ನು ನೀವು ಮಾಡುವವರು ಪತ್ನಿಯಿಂದ ಒಂದು ರೂಪಾಯಿನೋ ಅಥವಾ ಎರಡು ರೂಪಾಯಿನೋ ನೀವು ತೆಗೆದುಕೊಂಡು ಹೋದರೆ ಅಂದಿನ ವ್ಯಾಪಾರವೆಲ್ಲವೂ ಕೂಡ ಶುಭವಾಗುತ್ತದೆ. ನೀವು ಅಂದುಕೊಂಡಿದ್ದಕ್ಕಿಂತಲೂ ದೊಡ್ಡ ಪ್ರಮಾಣದಲ್ಲಿ ನಿಮಗೆ ವ್ಯಾಪಾರ ವ್ಯವಹಾರ ಉದ್ಯಮಗಳು ಯಶಸ್ಸುಗೊಳ್ಳುವಂಥ ಸಾಧ್ಯತೆ ಇದೆ. ಹೊಸ ವೃತ್ತಿ ಅವಕಾಶಗಳು ಪಡೆಯಲು ನೀವು ಬಹಳಷ್ಟು ಶ್ರಮವನ್ನು ಹಾಕುತ್ತೀರಾ ನಿಮ್ಮ ಕೆಲಸದ ಮೇಲೆ. ಮತ್ತು ನೀವು ಉನ್ನತ ಮಟ್ಟದಲ್ಲಿ ಕೆಲಸ ಕ್ಷೇತ್ರದಲ್ಲಿ ಸ್ವಲ್ಪ ಉನ್ನತ ಮಟ್ಟಕ್ಕೆ ಹೋಗುವಂಥ ಸಾಧ್ಯತೆಯು ಕೂಡ ಇದೆ. ಮತ್ತು ಅತ್ಯಂತ ಧನಾತ್ಮಕವಾದಂಥ ಚಿಂತನೆಯಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಳ್ಳುವಂಥ ಸಾಧ್ಯತೆ ಇದೆ. ನಿಮ್ಮ ವೈವಾಹಿಕ ಜೀವನ ಬಹಳಷ್ಟು ತೃಪ್ತಿಕರವಾಗಿರುತ್ತದೆ. ನಿಮ್ಮ ವೈವಾಹಿಕ ಜೀವನದಲ್ಲಿ ಯಾವುದೇ ರೀತಿಯಾದಂಥ ಅಡೆತಡೆಗಳು ಇರೋದಿಲ್ಲ. ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ನೀವು ಉತ್ತಮ ಉತ್ತಮವಾಗಿ ಇರುತ್ತೀರಾ ಮತ್ತು ಅವರಿಂದ ಉತ್ತಮವಾದಂಥ ಒಂದು ಸಂದೇಶವನ್ನು ನೀವು ಕೇಳುವಂತಹ ಸಾಧ್ಯತೆ ಇದೆ. ಅಂದರೆ ನಿಮ್ಮ ಪ್ರೇಯಸಿಯಿಂದ, ಓಕೆನಾ, ನಿಮ್ಮ ಪ್ರೇಯಸಿಯಿಂದ ಒಂದು ಒಳ್ಳೆ ಉತ್ತರವನ್ನು ಕೇಳುವಂತಹ ಸಾಧ್ಯತೆ. ಅಂದರೆ ಮದುವೆಗೆ ಬಹಳಷ್ಟು ಅಕೆ ಅಪೇಕ್ಷಣೆ ಅಂದರೆ ಅಥವಾ ಭಾಳಷ್ಟು ತೊಂದರೆಗಳನ್ನು ಮಾಡ್ತಾ ಇದ್ದರೆ ಮದುವೆ ಆಗಬೇಡ ಅನ್ನೋರಿಗೆ ಒಂದು ಒಳ್ಳೆ ಗ್ರೀನ್ ಸಿಗ್ನಲ್ ಸಿಗುವಂತಹ ಸಾಧ್ಯತೆ ಇದೆ. ಯಾರಿಗೆ? ಲವ್ ಮ್ಯಾರೇಜ್ ಆಗೋರಿಗೆ. ಮತ್ತು ಅವಿವಾಹಿತರಿಗೆ ವಿವಾಹ ಯೋಗಗಳು ಕೂಡಿಕೊಂಡು ಬರುವಂತಹ ಸಾಧ್ಯತೆ ಇದೆ. ಮತ್ತು ವಿಶೇಷವಾಗಿ ನೋಡೋದಾದರೆ ಈ ತಿಂಗಳು ಬಹಳಷ್ಟು ಉತ್ತಮವಾಗಿದೆ ಮತ್ತು ನಿಮ್ಮ ಆರೋಗ್ಯವೂ ಕೂಡ ಬಹಳಷ್ಟು ಉತ್ತಮವಾಗಿದೆ ಮತ್ತು ಹಣದ ಒಳಹರಿವು ಬಹಳಷ್ಟು ಚೆನ್ನಾಗಿರ್ತದೆ ಮತ್ತು ಮಾನಸಿಕ ದೈಹಿಕ ಮನೋಬಲವು ಕೂಡ ಉತ್ಸಾಹದಿಂದ ಕೂಡಿಕೊಂಡಿರುತ್ತದೆ. ಇಷ್ಟು ಈ ಒಂದು ಕನ್ಯಾ ರಾಶಿಯ ಒಂದು ಫಲಾನುಫಲಗಳು. ನೋಡಿ, ನಿಮ್ಮ ಜೀವನದಲ್ಲಿ ಸಾಕಷ್ಟು ನೀವು ಕಷ್ಟಗಳನ್ನು ಎದುರಿಸ್ತಾ ಇದ್ದರೆ ಅಥವಾ ಉದ್ಯೋಗಕ್ಕೆ ಸಂಬಂಧಪಟ್ಟಂತಹ ಒಂದು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀರಪ್ಪ ಅಂತ ಹೇಳಿದ್ರೆ ಈ ವಿಶೇಷವಾದಂಥ ಒಂದು ಪರಿಹಾರ ಮಾರ್ಗವನ್ನು ನೀವು ಮಾಡಿ. ಆ ಪರಿಹಾರ ಈ ಒಂದು ಪರಿಹಾರ ಮಾರ್ಗವನ್ನು ನೀವು ಮಾಡಿ. ಓಂ ನಮೋ ಕಾಳಿಕೆ ದೇವಿಯೈ ನಮಃ ಎಂದು ಹನ್ನೊಂದು ಬಾರಿ ಪ್ರತಿನಿತ್ಯ ಹೇಳಿ ನಿಮ್ಮ ಕೆಲಸ ಕಾರ್ಯದಲ್ಲಿ ಶುಭವಾಗುತ್ತೆ.